Welcome back to N P food channel. ಇವತ್ತು ನಾನು ಇನ್ಸ್ಟೆಂಟಾಗಿ ಮಾಡಬಹುದಾದಂಥ ರವೆ ಸಂಡಿಗೆನ ತೋರಿಸ್ತಿದ್ದೀನಿ. ಇಲ್ಲಿ ನಾನು ಒಂದು ದಪ್ಪ ತಳ ಇರೋ ಪಾತ್ರೆನ ತೊಗೊಂಡಿದ್ದೀವಿ. ಸೊ ನಾವು ಯಾವ ಕಪ್ಪಲ್ಲಿ ರವೆ ತೊಗೋತೀವೋ ಅದೇ ಕಪ್ ಅಳತೆಯಲ್ಲಿ ಏಳು ಕಪ್ಪನ್ನು ನೀರು ತೊಗೋಬೇಕು. ಅಂದರೆ ಒನ್ is to seven ರೇಷಿಯೋದಲ್ಲಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ಗಿಂತ ಕಡಿಮೆ ಆಗುವಷ್ಟು ಇಲ್ಲಿ ಅಡುಗೆ ಸೋಡಾ ತೊಗೊಂಡಿದ್ದೀನಿ. ಹಪ್ಪಳದ ಖಾರ ಇದ್ದರೆ ನೀವು ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಸೊ ಎರಡು ಸ್ಪೂನ್ನಷ್ಟು ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು. ಅದಾದ ನಂತರ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಐದಾರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವನ್ನು ಹಾಕಿ ಪೇಸ್ಟ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ತಿದ್ದೀನಿ. ನೀವು ಇವಾಗ ನೋಡ್ತಿದ್ದೀರ, ನೀರು ಸ್ವಲ್ಪ ಕುದಿ ಬರೋ ಹಂತದಲ್ಲಿ ಅಲ್ಲಿ ಫ್ಲೇಮನ್ನು ಸ್ವಲ್ಪ ಕಡಿಮೆ ಇಟ್ಕೊಂಡು, ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ರವೆನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ನೀವು ತುಂಬ ಚೆನ್ನಾಗಿ ನೆನಪಿಟ್ಕೋಬೇಕಂತಂದರೆ, ರವೆ ಸಂಡಿಗೆ ಮಾಡಬೇಕಾದ್ರೆ ನಾವೇನು ರವೆ ಹಾಕ್ತೀವಲ್ಲ, ಸೊ ಆವಾಗ ಯಾವುದೇ ರೀತಿ ಗಂಟಿರಬಾರ್ದು. ಅದಕ್ಕೆ ನಾವೇನು ಮಾಡಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವಿಲ್ಲಿ ರವೆನ ಹಾಕಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಅಂದರೆ ಎಲ್ಲರೂ ಮಿಡಲ್ ಮಿಡಲ್ ಏನಾದ್ರು ಒಂಚೂರು ಗಂಟಿತ್ತಂದರೆ ಅದನ್ನು ನೀವು ಅಲ್ಲೇ ಸರಿ ಮಾಡ್ಕೊಳ್ಳಿ. ಬಟ್ ಯಾವುದೇ ಕಾರಣಕ್ಕೂ ಕೂಡ ಒಂದು ಸಣ್ಣ ಗಂಟು ಕೂಡ ಇರಬಾರ್ದು. ಹಾಗಿದ್ದಾಗ ಮಾತ್ರ ಇದು ರವೆ ಸಂಡಿಗೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಇವಾಗ ನೋಡ್ತಿದ್ದೀರಾ, ಅದು ಅಂದರೆ ಅದು ಕುದಿ ಬಂದ ಹಾಗೆ ಬಂದ ಹಾಗೆ ಏನಾಗುತ್ತೆ, ಇನ್ನೂ ಸ್ವಲ್ಪ ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಗೆ ಯಾವಾಗ ಸ್ವಲ್ಪ ಗಟ್ಟಿ ಅನಿಸುತ್ತೋ ನೀವು ಇವಾಗ ಆಫ್ ಮಾಡಿಬಿಡಿ. ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ಕೂಲಾದ ನಂತರ ಈ ರೀತಿ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೇ ಈ ಸಂಡಿಗೆನೇ ಹಾಕ್ಕೋಬೇಕು. ಯಾಕಂತಂದರೆ ಇದು ಕಾಟನ್ ಬಟ್ಟೆಗೆಲ್ಲ ಏನು ಅಂಟೋ ಚಾನ್ಸಸ್ ಇರುತ್ತೆ. ಸೊ ಆದ್ದರಿಂದ ನೀವು ಆದಷ್ಟು ಪಾಲಿಥಿನ್ ಅಥವಾ ಈ ಥರ ಪ್ಲಾಸ್ಟಿಕ್ ಕವರ್ ಮೇಲೇ ನೀವು ಈ ಸಂಡಿಗೆನ ಹಾಕ್ಕೊಳ್ಳಿ. ಅಂದರೆ ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಆ್ಯಕ್ಚುಲಿ. ಸೊ ನಾನು ನಿಮಗೆ ಮೊದಲೇ ತೋರಿಸ್ತಿದ್ದೀನಿ. ಕೆಲಸ ಎಲ್ಲ ಬೇಗ ಮುಗೀತು, ಅಂದರೆ ಬಿಸಿಲು ಜಾಸ್ತಿ ಇದೆ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಣ ಅಂತಂದರೆ ಯಾವುದೇ ಹಿಟ್ಟನ್ನು ಬಳಸ್ದೇನೆ, ಅಕ್ಕಿನ ನೆನೆಸ್ದೇನೆ ಇದನ್ನು ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ನೋಡ್ತಿದ್ದೀರಾ. ಸೊ ಇವಾಗ ನಾನು ಆಫ್ಟರ್ ಟೂ ಡೇಸ್ ಅಂದರೆ ತ್ರೀ ಡೇಸ್, ಬಿಸಿಲು ಜಾಸ್ತಿ ಇತ್ತಂದರೆ ಟೂ ಡೇಸ್ಗೆ ಆಗುತ್ತೆ. ಬಟ್ ಬಿಸಿಲು ಸ್ವಲ್ಪ ಕಡಿಮೆ ಇರೋದ್ರಿಂದ ಇವಾಗ ತ್ರೀ ಡೇಸ್ ತೊಗೊಂಡಿದ್ದೆ, ನೋಡ್ತಿದ್ದೀರಾ. ಸೊ ಇದನ್ನು ನಾನು ಇವಾಗ ನಿಮಗೆ ಕರೆದು ಕೂಡ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದನ್ನು ಸಹ ನಾವು ವರ್ಷಾನುಗಟ್ಲೆ ಸ್ಟೋರ್ ಮಾಡಿಕೊಂಡು ಯಾವಾಗ ಬೇಕು ಆವಾಗ ನಾವು ಕರ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಅಂದರೆ ಅಕ್ಕಿ ಸಂಡಿಗೆಗೂ ಮತ್ತು ಈ ರವೆ ಸಂಡಿಗೆಗೂ ಅಂಥ ಡಿಫ್ರೆನ್ಸ್ ಏನಿರಲ್ಲ, ಬಟ್ ಟೇಸ್ಟಲ್ಲಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಬಟ್ ಡಿಫ್ರೆಂಟಾಗಿರಲಿ ಅನ್ನೋದಾದರೆ ಇದನ್ನು ಕೂಡ ಒಂದು ಸರಿ ಟ್ರೈ ಮಾಡಿ.
ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.